ಸರ್ಕಾರಿ ನೌಕರರ ನಿವೃತ್ತಿ ಶಿಕ್ಷಕರು ಏನಿದ್ದಾರೆ ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿಗಳೇನಿದ್ದಾರೆ, ಇವತ್ತಿಲ್ಲಿ ನಿವೃತ್ತಿಯ ಸನ್ಮಾನ ಗೌರವವನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಸಹ ನಾನು ವಂದಿಸ್ತಿದ್ದೀನಿ. ಮೊದಲಿಗೆ ನಿವೃತ್ತಿ ಜೀವನ ಅಂತಂದರೆ ಸರ್ಕಾರಿ ಕೆಲಸದಲ್ಲಿ ಅಷ್ಟೇ ಅವರು ನಿವೃತ್ತಿಯನ್ನು ಹೊಂದಿರ್ತಾರೆ. ಆದರೆ ಸಮುದಾಯಕ್ಕೆ ಸಾಕಷ್ಟು ಅವರ ಶ್ರಮದ ಅವಶ್ಯಕತೆ ಇದೆ. ಈಗಾಗಲೇ ಹೇಳಿದ ಹಾಗೆ ಸಮುದಾಯ ಒಗ್ಗೂಡಬೇಕಾಗಿದೆ. ನಾವೆಲ್ಲ ಬಹುಜನರು, ಒಡಕಾಗಬಾರ್ದು. ಒಗ್ಗಟ್ಟಲ್ಲಿ ನಾವು ಶಕ್ತಿಯನ್ನು ತುಂಬಬೇಕಾಗ್ತದೆ. ನಾವೆಲ್ಲ ಒಗ್ಗಟ್ಟಾಗಿದ್ದರೆ ನಮ್ಮ ಸಮಸ್ಯೆಗಳನ್ನು ಏನೇ ಬರಲಿ ನಾವು ಪರಿಹಾರ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನಿವೃತ್ತಿ ಜೀವನ ನಮಗೆಲ್ರಿಗೂ ಸಹ ಸಂತೋಷ, ಸುಖ, ನೆಮ್ಮದಿ ನೀಡಲಿ ಅಂತೇಳಿ ನಾನು ಆಶಿಸ್ತಾ, ನಾನು ಒಂದು ಕವನ, ಆ ನಿವೃತ್ತಿ ಜೀವನದ ಪರವಾಗಿ ಒಂದು ಕವನ ನಾನೀಗ ನಿಮ್ಮ ಮುಂದೆ ಹೇಳ್ತೀನಿ. ನಿವೃತ್ತಿ ಅಂದರೆ ಯಾರೋ ಹೇಳಿದರು, ನಿವೃತ್ತಿ ಅಂದರೆ ಪೂರ್ಣ ವಿರಾಮ. ಗಡಿಯಾರ ಗೇಲಿ ಮಾಡುತ್ತದೆ, ನನ್ನ ಜೊತೆ ನೀನು ಓಡಲಾರೆ ಎಂದು. ಗಡಿಯಾರ ಗೇಲಿ ಮಾಡುತ್ತದೆ, ನನ್ನ ಜೊತೆ ನೀನು ಓಡಲಾರೆ ಎಂದು. ಕನ್ನಡಿ ಮೌನವಾಗಿ ನೋಡುತ್ತದೆ, ಕನ್ನಡಿ ಮೌನವಾಗಿ ನೋಡುತ್ತದೆ, ಮುಂದೇನು ನಿನ್ನ ಕಥೆಯೆಂದು. ಹರಿವ ನೀರು ಹೆದರದೆ ಪ್ರಶ್ನಿಸುತ್ತದೆ, ನಿಂತ ನೆರೆ ನೀನು ಎಂದು. ಯಾರು ಹೇಳಿದರು, ಯಾರು ಹೇಳಿದರು ಇದೆಲ್ಲ ಸತ್ಯವೆಂದು? ಸತ್ಯ ಅದಲ್ಲ, ತನ್ನೊಳಗೆ ತಾನು ಹುಡುಕಿದಾಗ ತಿಳಿಯುವುದು ಸತ್ಯ. ನಿವೃತ್ತಿ ಎಂದರೆ ಹಿಂದಿನ ಹೆಜ್ಜೆ ಗುರುತುಗಳ ಮಹಾಸಂಭ್ರಮ. ನಿವೃತ್ತಿ ಎಂದರೆ ಹಿಂದಿನ ಹೆಜ್ಜೆ ಗುರುತುಗಳ ಮಹಾಸಂಭ್ರಮ, ಏಳು ಬೀಳಿನ ಆತ್ಮಾವಲೋಕನ, ಅನುಭವ ಗಣಗೊಂಡು ಸುಂದರ ಕವನವಾಗಿಸುವಂತಹ ಸಮಯ. ನಿವೃತ್ತಿ ಎಂದರೆ ನೆನಪಿನ ಯೌವನ, ಸಾಹಸ ಯಾತ್ರೆಯ ಸಿಂಹಾವಲೋಕನ. ನೆನಪಿನ ಯೌವನ, ಸಾಹಸ ಯಾತ್ರೆಯ ಸಿಂಹಾವಲೋಕನ, ಮಗುವಿನಂತಾಗುವ ಮಹಾಸುದಿನ, ಮಗುವಿನಂತಾಗುವ ಮಹಾಸುದಿನ. ನಿವೃತ್ತಿ ಎಂದರೆ ವೃತ್ತಿಗಷ್ಟೇ ವಿರಾಮ, ನಿವೃತ್ತಿ ಎಂದರೆ ವೃತ್ತಿಗಷ್ಟೇ ವಿರಾಮ, ಬದುಕಿಗೆ ಮಾತ್ರ ಹೊಸತನದ ಆಯಾಮ, ಬದುಕಿಗೆ ಮಾತ್ರ ಹೊಸತನದ ಆಯಾಮ. ನಿಮ್ಮ ಎಲ್ಲರ ನಿವೃತ್ತಿ ಜೀವನ ಸುಖ ಸಂತೋಷಿ ಸಂಪದ್ಭರಿತವಾಗಿ ಜೀವನ ಸಾಗಲಿ. ನಮ್ಮ ಜೊತೆಗೆ ನೀವೆಲ್ಲ ಕೈ ಜೋಡಿಸ್ತೀರಾ ಅನ್ನುವಂಥ ಆಶಾಭಾವನೆಯೊಂದಿಗೆ ನಾನು ಈ ಒಂದು ಅಧ್ಯಕ್ಷೀಯ ಭಾಷಣವನ್ನು ಮುಗಿಸ್ತೀನಿ. ಇನ್ನಷ್ಟು ಮಾತಾಡಲಿದೆ.
ಆಯ್ತಾ?
Okay okay.
ಆಯ್ತಾ ರಮೇಶ್? ಗಾಂಧೀಜಿ ಸ್ಕೂಲ್ ಪಕ್ಕದಲ್ಲಿ ನಿಂತ್ಕೊಳ್ಳಿ, ಚೆನ್ನಾಗಿ ಇದಾಗ್ತದೆ.
ಶಿವ ಇನ್ನೊಂದು ಎಲ್ಲಿ?
ಅಲ್ಲಿ
ಅದನ್ನು ತೆಗೀರಿ. ಅದೇ.
ಏ ಸೀನಪ್ಪ, ಚೆನ್ನಾಗಿ ತೆಗಿ.
ಸೈಲೆಂಟ್ ఉన్నవాడు ఏదో.
ನಾನು ಇಲ್ಲೇ ಚಿಂತಾಮಣಿಯಲ್ಲೇ ಸೆಟ್ಲ್ ಆಗಿದ್ದೀನಿ. ನಾನು
ಸ್ವಲ್ಪ ಜೋರಾಗಿ ಹೇಳಿ.
ನಾನು ವಿದ್ಯಾಭ್ಯಾಸ ಎಲ್ಲವನ್ನು ಇಲ್ಲೇ ನಮ್ಮ ಚಿಂತಾಮಣಿ ನಗರದಲ್ಲೇ ಮುಗಿಸಿದ್ದು. ನಾನು 1996ರಲ್ಲಿ ಅಗ್ನಿಶಾಮಕನಾಗಿ ನಾನು ಸೆಲೆಕ್ಟ್ ಆಗಿ 6 ತಿಂಗಳು ತರಬೇತಿ, ಬುನಾದಿ ತರಬೇತಿಯನ್ನು ಪಡೆದು ಆರ್ಯ ಮುನ್ಕರ್ ಅಗ್ನಿಶಾಮಕ ಠಾಣೆ ಇದರಲ್ಲಿ ತರಬೇತಿ ಪಡೆದು ಮೊದಲಿಗೆ ಫಸ್ಟ್ ನಮ್ಮ ಚಿಂತಾಮಣಿಯಲ್ಲಿ ಅಗ್ನಿಶಾಮಕ ಠಾಣೆ ಪ್ರಾರಂಭ ಆದಾಗ ಇಲ್ಲಿಗೆ ನಾನು ಕರ್ತವ್ಯಕ್ಕೆ ನಿಯೋಜನೆ ಮಾಡಿದ್ದು. ಅಂದಿನಿಂದ ಇಂದಿನವರೆಗೆ 27 ವರ್ಷ 11 ತಿಂಗಳು ನನ್ನ ಇದು ಸರ್ವೀಸನ್ನು ಮುಗಿಸಿರ್ತೇನೆ. ನನಗೆ ನಿಮಗೆ ಟೀಚರ್ಸ್ಗೆ ಪಾಠ ಹೇಳಿ ನಿಮಗೆ ಒಂದು ಸ್ವಲ್ಪ ಮಾತಾಡೋದು ಕಲ್ತಿರ್ತೀರ, ನಮಗೆ ಅದ್ರ ಬಗ್ಗೆ ಸ್ವಲ್ಪ ಇದಿದೆ. ಬೆಂಕಿ ಹಾರಿಸೋದೇನು, ಸಾರ್ವಜನಿಕ ಆಸ್ತಿ ಪಾಸ್ತಿ ಕಾಪಾಡೋದೇನು, ಅದರ ಬಗ್ಗೆ ನಮಗೆ
ಹೇಳಿ, ಅಭಿಪ್ರಾಯ ಹೇಳಿ, ನಿಮ್ಮ ನಿವೃತ್ತಿ ಆಗ್ತಾ ಇರೋ ಅಭಿಪ್ರಾಯ ಹೇಳಿ. ನಿವೃತ್ತಿ ಆಗ್ತಾ ಇರೋ ಏನು ಅಭಿಪ್ರಾಯ ಹೇಳಿ, ನಿಮ್ಮದು ಮನದಾಳದ ಮಾತು ಹೇಳಿ ಸರ್.
ನಾನು ಅದೇ ನಿನ್ನೆ ಅಂದರೆ 31/5/2024ರಂದು ಅಗ್ನಿಶಾಮಕ ವೃತ್ತಿಯಿಂದ ನಿವೃತ್ತಿ ಆಗ್ತಾ ಇದ್ದೀನಿ. 2003ರಲ್ಲಿ ನನಗೆ CM ಮೆಡಲನ್ನು ಇಲಾಖೆ ನನಗೆ ಕೊಟ್ಟಿರ್ತಾರೆ. ಇಷ್ಟು ಹೇಳಿ ನನ್ನ ಎರಡು ಮುಖ್ಯ ಮಾತು.
ಅವರು ಇಲ್ಲಿ ನಮ್ಮಲ್ಲಿ
ನಮ್ಮ ಬೈಲ ಬಂದು ಇಸ್ಕೊಂಡಿದ್ದಾರೆ. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾಧ್ಯಕ್ಷರು ತಗೊಂಡಿದ್ದಾರೆ, ರಾಜ್ಯಾಧ್ಯಕ್ಷರು ಬೈಲ ತಗೊಂಡ್ರು, ನಮ್ಮ ಸಮನ್ವಯ ಸಮಿತಿ ರಾಜ್ಯಾಧ್ಯಕ್ಷರು ನಮ್ಮ ಬೈಲ ತಗೊಂಡ್ರು. ಏನಪ್ಪ ಇದು ಈ ರೀತಿ?
ಬೆಳವಣಿಗೆ ಆಗ್ತದೆ. ಇದೊಂದು ಇದೆ. ಕೆಲವರಿಗಂತೂ ಪತ್ತಿನ ಸಹಕಾರ ಸಂಘ ಚಿಂತಾಮಣಿಯಲ್ಲಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ.
ಅದೇ ತಿಳಿಸ್ಬೇಕು ಯಾಕಂದ್ರೆ ಮೆಂಬರ್ಸ್
ಒಂದು ಒಳ್ಳೆ ಕೆಲಸ ಮಾಡಿದ್ರು ನಮ್ಮ ಮಾಜಿ ಅಧ್ಯಕ್ಷರಾಗಿದ್ದ ಮುಷಾಮಣ್ಣವರು. ಅದನ್ನು ಉಳಿಸ್ಕೊಂಬಂದ್ರು. ನಮ್ಗೆ ಅಷ್ಟು ಅಷ್ಟು ಆದ್ರೂ ಅದನ್ನು ಉಸಿರಾಡ್ಸ್ಕೊಂಬಂದ್ರು. ಇವತ್ತು ಅದನ್ನು ಬೆಳೆಸೋದಕ್ಕೆ ನಮ್ಗೆ ಅನುಕೂಲ ಆಯ್ತು. ಇವತ್ತು ಸಂಘದಲ್ಲಿ ಇವತ್ತು ದುಡ್ಡು ಇಟ್ಟಿದ್ದೀವಿ.
ಬೆಳೆಸ್ಬೇಕು ನೀವಿನ್ನ.
ಇವತ್ತು ಕಷ್ಟ ಅಂತ ಬಂದವ್ರಿಗೆ ನಾವು ಇವತ್ತು ಲೋನ್ ಕೊಡೋದಕ್ಕೆ ನಾವು ತಯಾರಾಗಿದ್ದೀವಿ ಸರ್.
ಸರಿಯಾಗಿದೆ.
ಸುಮಾರು 10-12 ವರ್ಷಗಳ ಕಾಲ 10,000ದಲ್ಲಿ ಇದ್ದಿದ್ದು ಇವತ್ತು 7-8 ಲಕ್ಷಕ್ಕೆ ಒಂದು ಟರ್ನ್ ಓವರ್ ಮಾಡಿದ್ರು.
ಎಲ್ಲರಿಗೂ ರೆಫರ್ ಮಾಡಿ ಎಲ್ಲರೂ ಇಂಪ್ರೂವ್ ಮಾಡೋಕ್ಕೆ ಪ್ರಯತ್ನ ಮಾಡಿ.
ಇವತ್ತು ಕೂಡ ಸುಸ್ಥಿತಿಯಲ್ಲಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸಂದರ್ಭದಲ್ಲಿ.